ಗಿರ್ಜಕ್ಕ, ನನಗೆ ಈಗ ಸಮಾಧಾನ ಆತ್ ನೋಡುವ ನಕ್ಲೇಸ್ ತಂದಿಂದು. ಇವ ಜಗ್ಗ ಖುಷಿ ಆಗಕತ್ತೈತಿವ ಈ ನಕ್ಲೇಸ್ ನೋಡಿ ನನಗ. ಚಂದಾಗೈತಲ್ಲ ಡಿಸೈನ್ ಅದು ಎಲ್ಲ ನಕ್ಲೇಸ್ ಚಂದ ಕಾಣಕತ್ತಲ್ಲ ನನಗ. ಹೂನ ಜಯಕ್ಕ, ಚಂದಾಗೈತಿ, ಬಾರಿ ಚಂದ ಮಾಡ್ಯಾನ ನೋಡು, ಮಸ್ತ್ ಕಾಣಕತ್ತೈತಿ ನಿನಗ. ಹೂನ ಇವ, ನನಗಂತ್ರು ಹಸದ್ ಹೊಟ್ಟಿ ತುಂಬಂಗಾತ್ ನೋಡುವ ಇದನ್ನ ನಕ್ಲೇಸ್ ನೋಡಿ ಭಾಳ ಖುಷಿ ಆಗಕತ್ತೈತಿವ ನನಗ. ಯಾವಾಗ ಹಾಕೋತೇನೆ ನಕ್ಲೇಸ್ ಅಂತ ಕಾಯಕತ್ತಿದ್ನಿ. ಹ್ಮ್ ಕಡಿಗೂ ದಿನ ಬಂತವ ನಕ್ಲೇಸ್ ಹಾಕೊಂಡ್ ಅಡ್ಡಾಡುವಂತದ. ಅಲ್ಲ, ನಿಮ್ಮ ಅತ್ತೆದು ನೋಡಿರಿ ಏನ್ ಮಾಡ್ತೀಯ ಜಯಕ್ಕ? ತಗದು ಡೆಬ್ಬ್ಯಾಗ ಹಾಕಿ ಒಯ್ಯವ ಮನಿಗೆ, ಹಿಂಗ ಹೊಕ್ಕಿಯ ಹಾಕೊಂಡು? ಅಯ್ಯಯ್ಯವ್ವ, ಹಿಂಗ ಹಾಕೊಂಡು ಏನಾರ ನಮ್ಮ ಅತ್ತಿ ಮುಂದೆ ಹೋದ್ನಿ ಅಂದ್ರ ನಮ್ಮ ಅತ್ತಿ ಬಡ ಬಡ ನನ್ನ ಕೊಳ್ಳಾಗಿನ್ ತೆಗೆದು ಆಕಿ ಮಗಳು ಕೊಳ್ಳಾಗ ಹಾಕಕ್ಕೆದಾಳು. ಹ್ಮ್ ಚಲೋ ಆತ್ ಬಿಡ್ಲೆ ಮಾಡ್ಸಿದ್ದು, ನನ್ನ ಮಗಳಿಗೆ ಏನು ಕೊಟ್ಟಿದ್ದೇ ಇಲ್ಲ, ಇದನ್ನ ಕೊಟ್ಬಿಡು ಅಂದ್ಲಂದ್ರ ಏನ್ ಮಾಡುದ ಯವ್ವ? ಇಲ್ಲ ಯವ್ವ, ನಮ್ಮ ಅತ್ತಿಗದು ತೋರ್ಸಂಗಿಲ್ಲ. ಮನಿ ಬರೋ ಮಟ್ಟ ಹಾಕೋತನಿ, ಮನಿಗೆ ಹೋಗಿಂದ ತೆಗೆದಿಡ್ತಾನಿ. ಇನ್ ಯಾವಾಗ ಹಾಕೋತಾನೆ ಏನ ಯವ್ವ? ನಮ್ಮ ಅತ್ತಿ ಇಲ್ಲಿಕ ಊರ್ ತುಂಬಾ ಅಡ್ಡಾಡಿ ತೋರಿಸಿ ಬರ್ತಿದ್ ನೋಡ್ವಾ. ಹ್ಮ್ ಎರಡ್ ದಿನ ಹಾಕೊಂಡಾಕಿ ತೆಗಿತಿದ್ದೆ ಇಲ್ಲ ನಾನು, ಹಂಗ ಮಾಡ್ತಿದ್ನಿ. ಎಲ್ಲಾರ್ಗಿ ನೋಡ್ರಿ ನನ್ನ ನಕ್ಲೆಸ್, ನೋಡ್ರಿ ನನ್ನ ನಕ್ಲೆಸ್ ಅಂತ ಹೇಳಿ ತೋರಿಸ್ಕೊಂತ ಅಡ್ಡಾಡ್ತಿದ್ನಿ. ಭಾಳ ಆಸೆ ಇತ್ತದು ಎಲ್ಲಾರ್ಗಿ ತೋರಿಸ್ಬೇಕು ಅನ್ನೋದು. ಏನ್ ಮಾಡುದ ಗಿರ್ಜಕ್ಕ, ಆಸೆಕ ನಮ್ಮ ಅತ್ತಿ ತಣ್ಣೀರ್ ಹಾಕ್ಬಿಟ್ಲು, ಬಂದ್ ಮನ್ಯಾಗ ಜೋಡಾಗ್ಬಿಟ್ಟಾಳು. ಈಗೇನಾರ ತೋರ್ಸಾಕ್ ಹೋದ್ನಿ ಅಂದ್ರ ನಕ್ಲೆಸ್ ಕಳ್ಕೊತಾನೆ ಇವ. ಅದಕ್ಕ ಬಾಯಿ ಮುಚ್ಕೊಂಡ್ ಸುಮ್ನೆ ಇರು ಚಲೋ ಮುಚ್ಚಿಟ್ಕೊಂಡು. ನಮ್ ಹಿತ್ಲು ಬರೋ ಮಟ್ಟ ಹಾಕೋತೇನೆ, ನಮ್ ಹಿತ್ಲಕ್ ಹೋಗಿಂದ ತೆಗೆದಿಡ್ತಾನೆ, ಒಂದಿಟ್ ಹಾಕೋತಾನೆ ಇವ, ಆಸೆ ತೀರಿಸ್ಕೊತಾನಿ. ಹ್ಞೂ ಮಂದಿ ಒಂದಿಟ್ ನೋಡ್ಲಿ. ಹ್ಮ್ ಊರ್ ಬಿಡಾಡ್ಯಾರು ಅವ್ರ ಬಂಗಾರ ಹಾಕೊಂಡ್ ಅಡ್ಡಾಡು ಮುಂದ ನಾ ನೋಡಿಲ್ಲನ, ನಾನು ನಕ್ಲೆಸ್ ಹಾಕೋದನ್ನ ಅವ್ರು ನೋಡ್ಲಿ. ಹಾ ಅದಕ್ಕೆ ನಮ್ ಹಿತ್ಲು ಬರೋ ಮಟ್ಟ ಹಾಕೋತಾನೆ, ಅಲ್ಲಿ ಹೋಗಿ ತೆಗೆದು ಡೆಬ್ಬ್ಯಾಗ ಹಾಕಿ ಮುಚ್ಚಿಟ್ಕೊಂಡು ಒಳಗೋಗಿ ಟ್ರೆಜರಿಯಾಗಿಟ್ಟು ಕಿವಿ ಹಾಕ್ಬಿಡ್ತಾನೆ. ನನ್ ಗಂಡಗೂ ಸಿಗ್ಬಾರ್ದು ಹಂಗಿಡ್ತಾನೆ ಇವ. ನನ್ ಗಂಡಗ್ ಗೊತ್ತಾತಂದ್ರ ಮತ್ತ ಅವ್ರ ಅವನ್ ಮುಂದೆ ಹೇಳಿದಂದ್ರ ಏನ್ ಮಾಡ್ಲಿ ಇವ? ಅದಕ್ಕ ಹ್ಮ್, ಯಾರಿಗೂ ಗೊತ್ತಾಗ್ಲಂಗ್ ತೆಗೆದಿಡ್ತಾನೆ. ಮತ್ ನಮ್ಮ ಅತ್ತೆದು ಎಲ್ಲಾರು ಹೊಕ್ಕಾರಲ್ಲ ಅವಾಗ ಹಾಕೋತಾನೆ, ಹೌದಿಲ್ಲ? ಹ್ಮ್ ಹ್ಮ್ ಹಂಗ ಮಾಡ್ ಜಯಕ್ಕ. ಹೇಗಿದ್ದ ಕಾಲಿ ಶೈಲು ಬರಾಕತ್ತಾಳ ಸರಿ, ಇಲ್ಲಿ ತೋರ್ಸೇ ಬಿಡ್ತಾನಕಿ ನಾನು. ಈಗೊಮ್ಮೆ ಎಲ್ಲೇ ನಿಬ್ಲಕ್ ಹೋಗು ಮುಂದೆ ಇವ ಗಾಡ್ಯಾಗ ಕುಂತಾಗ ಊರ್ ಬಿಡಾಡಿ, ಅಯ್ಯಯ್ಯ ಜಯಕ್ಕ, ಏನೇವ ತಾಳಿ ಒಂದ ಹಾಕೊಂಬಂದಿಯಲ್ಲ, ಅದ್ರ ಕೂಡ ಏನಾರ ಒಂದ್ ಹಾಕೊಂಬರ್ಬೇಕಿಲ್ಲೋ, ಹಳಾಳ ಕನಕತ್ತೈತವ ಕೊಳ್ಳ ಅಂತೇಳಿ ನಾಟಕ ಮಾಡಿದ್ಲಿಕ್ಕಿ ಊರ್ ಬಿಡಾಡಿ. ಅದಕ್ಕ ನಕ್ಲೆಸು ತೋರ್ಸೇ ಬಿಡ್ತಾನಿ ಸರಿ ಇಲ್ಲಿ. ಯವ್ವ ಬ್ಯಾಡ್ ಬಿಡ ಜಯಕ್ಕ, ಅಲ್ಲ ಯಾಕೆ ಹೋಗಿ ನಿಮ್ಮ ಅತ್ತಿ ಮುಂದೆ ಹೇಳಿರಿ ಏನ್ ಮಾಡ್ತಿ? ಬ್ಯಾಡ್ ಬಿಡು, ನಿಮ್ಮ ಅತ್ತಿ ಹೋಗಿಂದ ತೋರಿಸುಂತ್ಯಾ. ಅಯ್ಯ ಈಕೆ ಮ್ಯಾಗಿನ ನೆಕ್ ಬಿಡ ಇವ, ನಮ್ಮ ಓಣಿಗೆ ಯಾವಾಗ ಬರ್ಬೇಕು? ಅಷ್ಟಕ್ಕೂ ನಮ್ಮ ಅತ್ತೆ ಅದು ಪರಿಚಯ ಇಲ್ಲಿಕಿಗೆ. ಹಾ ಈಕಿ ನಮ್ಮ ಅತ್ತಿಗೆ ಪರಿಚಯ ಇಲ್ಲ, ನಮ್ಮ ಅತ್ತೆ ಈಕಿಗೆ ಪರಿಚಯ ಇಲ್ಲ. ಈಕೆ ಯಾವಾಗ ಬಂದು ಮಾತಾಡ್ಬೇಕು? ಈಕಿ ಸಸಿ ಕೈಯಾಗ ಉರಿದ ರಗಡಕತ್ತಿಕಿಗೆ. ಈಕೆ ಯಾವಾಗ ಬರ್ಬೇಕು ಮಂದಿ ಮನೆಗೆ ಮಾತಾಡಕ? ಸುಮ್ನೆ ಇರಿನಿ, ಏನಾಗುದಿಲ್ಲ, ತೋರಿಸ್ತೇನೆ ನಾನು. ಜಯಕ್ಕ ಗಿರ್ಜಕ್ಕ, ಏನ್ವಾ ಧಾರವಾಡಕ್ಕೆ ಹೋಗಿದ್ರೇನ? ಈಗ ಬಂದ್ರೇನ? ಪ್ಯಾಟಿ ಜೋರೈತ್ ನಂಗಾರ, ಏನ್ ತರಕ್ ಹೋಗಿದ್ರಿ? ಹ್ಞೂ ನಾ ಶೈಲಕ್ಕ, ಧಾರವಾಡಕ್ಕೆ ಹೋಗಿದ್ದಿ ನೋಡು. ಅದು ಬಂಗಾರದ್ದು ನಕ್ಲೆಸ್ ಮಾಡಾಕ್ ಹಾಕಿದ್ನಿ ಒಂದ್ ತೊಲಿದು. ಅದಕ್ಕೆ ಅವರು ಫೋನ್ ಮಾಡಿದ್ರವ, ಬರ್ರಿ ಜಯಕ್ಕಾರ ತಗೊಂಡ್ ಹೋಗ್ಬರ್ರಿ, ನಿಮ್ದು ರೆಡಿ ಐತಿ ನಕ್ಲೇಸು ಅಂತ ಹೇಳಿ ಫೋನ್ ಮಾಡಿದ್ರ. ಅದಕ್ಕೆ ಹೋಗಿದ್ದೇವ. ಹ್ಞೂ ತರಾಕ್ ಹೋಗಿದ್ದೀವಿ ನಕ್ಲೇಸ್. ಇಲ್ಲಿ ಹಾಕೊಂಡ ನೋಡ್ದೆ, ಇದ ನಕ್ಲೇಸ್. ಹಾ ಇದನ್ನ ಮಾಡ್ಸಿನಿ. ಏ ಹೌದನ ಜಯಕ್ಕ, ನಕ್ಲೆಸ್ ಮಾಡ್ಸಿದೇನ? ವಾ ಚಂದ ಐತ್ವಾ. ಹ್ಮ್ ಭಾರಿ ಚಂದ ಆಗೈತ್ ನೋಡು, ಡಿಸೈನ್ ಮಸ್ತ್ ಐತ್ವಾ. ಹ್ಮ್ ಚಂದ ಐತಿ. ಆತ್ ಬಿಡು ಹಂಗಾರ, ಗಣಪನ ಹಬ್ಬ ಕಡಕಾತು. ಹ್ಮ್ ಭಾರಿ ಚಂದ ಐತ್ ನೋಡು. ಎಷ್ಟು ಒಂದ್ ತೊಲಿದೈತನ? ಎಷ್ಟು ಮುಟ್ತು?
ಹ್ಞೂನ ಶೈಲಕ್ಕ, ಒಂದ್ ತೊಲಿದೈತ್ ನೋಡು, ಹತ್ತು ಗ್ರಾಮ್ ಐತಿ. ಹ್ಮ್ ಬರಬ್ಬರಿ ಒಂದ್ ಲಕ್ಷ ರೂಪಾಯಿ ಮುಟ್ತವ. ಹ್ಞೂ ಬಂಗಾರ ನುಡಿಲವ ಎಟ್ಟು ತುಟ್ಟಾಗೈತಿ, ಒಂದ್ ಲಕ್ಷ ರೂಪಾಯಿ ಮುಟ್ತು ನೋಡು. ಹ್ಮ್ ಹೌದನ? ಹ್ಮ್ ಹೌದೇವ, ಬಂಗಾರ ಬಾಳ ತುಟ್ಟಿ ಆಗೈತಿ. ಹ್ಮ್ ಚಲೋ ಆತ್ ಬಿಡುವ, ಒಂದ್ ಲಕ್ಷ ಮುಟ್ತಾನ. ಹ್ಮ್ ಚಂದ ಆಗೈತಾಳ. ಆ ತಡಿಯವ, ನಾನು ಗಿರ್ನಿಗೆ ಹೋಗಿದ್ನಿದ. ಹ್ಮ್ ಹಿಟ್ಟಿದ್ದಿದ್ದಿಲ್ಲ ಮನ್ಯಾಗ, ಹಾಕಿಸ್ಕೊಂಡ್ ಬರಾಕ್ ಹೋಗಿದ್ನಿ. ನನ್ ಸೊಸಿ ರೊಟ್ಟಿ ಮಾಡೋದ್ ಬಿಟ್ಟು ಕುಂತಾಳೇವ, ಹಿಟ್ಟಿಲ್ಲ ಅಂತ ಹೇಳಿ. ಅದಕ್ಕ ಲಗುನ ಹೋಗಿ ಹಾಕಿಸ್ಕೊಂಡ್ ಬನ್ಯಾನ. ತಡಿಯವ, ಮನೆಗೆ ಹೋಗಿ ರೊಟ್ಟಿ ಮಾಡಕ್ ಹಿಟ್ ಕೊಡ್ಬೇಕು. ಬರ್ತಾನಂತ ತಗೋರ ಜಯಕ್ಕ ನಾನು. ಹಾ ಸೋಗುಲಾಡಿ ಹೆಂಗ್ ಓಡಿ ಹೋದ್ ನೋಡು. ನೋಡಿದನ ಗಿರ್ಜಕ್ಕ ಹೆಂಗ್ ಓಡಿಳ ಅಂತ ಹೇಳಿ. ಹಾ ಅದಕ್ಕ ಅದಕ್ಕ ನಾನು ಬೇಕಂತ ತೋರ್ಸಿನಿಕಿ ಬಿಡಾಡಿಗೆ. ಹಾ ನಮ್ಮಂತೆಕ ಏನು ಇಲ್ದಾಗ ಹಂಗೀಶ್ ಮಾತಾಡಿರ್ತಾರಲ್ಲ, ಅವ್ರಿಗೆ ಮದ್ಲು ಮುಕ್ಕಿ ತೋರಿಸ್ಬೇಕು, ನೋಡ್ರವಾ ಮಾಡ್ಸೇವಿ ಅಂತ ಹೇಳಿ. ನಕಲೇಸ್ ನೋಡಿದ್ ಗುಟ್ಲೆ ಮಕ್ಕ ನೋಡಿದನ ಹೆಂಗ ಆತಕಿದು ಕರೋಗ ಮಾಡ್ಯಾಳು. ಹಾ ಹೊಟ್ಯಾಗ ಉರಿ ಬಿತ್ತಕಿಗೆ. ಊರು ಬಿಡಾಡಿ ಅವತ್ತು ಹೆಂಗ ಮಾತಾಡ್ಯಾಳಂದಿ, ಎಲ್ಲಾರು ನಿಬ್ನ ಹೊಂಟೇವಿ. ಹ್ಞೂ ಹಂಗ ನನಗ ಅಸಹ್ಯ ಆತೇವ ಹಂಗ ಮಾತಾಡಿಳು. ಮಂದಿ ಅಂದಿಲ್ಲ ಮಕ್ಳಂದಿಲ್ಲ. ಅಯ್ಯಯ್ಯ ಏನು ಇಲ್ಲ ಇಲ್ಲ ಜಯಕ್ಕ, ನೀನು ಏನಾರ ಒಂದು ಮಾಡಿಸ್ಕೋಬೇಕಿಲ್ಲ, ನಕ್ಲೆ ಸರ ಆಗ್ಲಿ, ಏನಾರ ಒಂದು ಅರ್ಧ ತಲಿದು ಆ ಲಕ್ಷ್ಮೀ ಸರಾರ ಆಗ್ಲಿ ಅಂತದ್ ಏನಾರ ಮಾಡಿಸ್ಕೋಬೇಕಿಲ್ಲ. ಕೊಳ್ಳು ಬಾಳ್ ಹಳಾಳ ಕಾಣ್ತತಿ, ಹಿಂಗ ನಿಬ್ನಕ್ಕದು ಬಂದಾಗ ಹಾಕೊಂಡ್ ಬರಾಕ್ ಬರ್ತತಿ, ಮಾಡಿಸ್ಕೊರೈವ ನೀನು ಅಂತೇಳಿ ಊರ್ ಬಿಡಾಡಿ ಹಂಗ ಹೆಂಗ್ ಮಾತಾಡ್ತಾಳಂದಿ. ಏನ್ ತನ್ನಟ್ಟಕ್ಕ ಅಷ್ಟದಾನ ಬಂಗಾರ ನರಂಗ್ ಮಾತಾಡ್ತಾಳ. ಅದಕ್ಕ ನಾನು ಬೇಕಂತ ಮಾತಾಡ್ಸಿ ತೋರ್ಸಿನಿಕಿ ನಕ್ಲೇಸ್. ನಕ್ಲೇಸ್ ನೋಡಿದ್ ಗುಟ್ಲೆ ನಿಂದರ್ಲೇ ನೋಡು ಹೆಂಗ್ ಓಡಿಳು. ಇಲ್ಲಾಂದ್ರ ಬಾಳ ಮಾತಾಡ್ತಾಳ ಗಿರ್ಜಕ್ಕಾಕಿ. ಎಲ್ಲಾರ್ಗಿ ಬರೇ ಹಂಗಿಶ್ ಹಂಗಿಶ್ ಮಾತಾಡೋದ ಓಣ್ಯಾಕಿ. ಅವ್ರ ಓಣ್ಯಾಗ ಕೇಳ್ಬೇಕು ಆಜು ಬಾಜುದಾರ್ನ, ಎಲ್ಲಾರು ಹಂಗ ಅಂತಾರ, ಯವ್ವ ಶೈಲ ಹಂಗ ಇವ ಅದ್ ಬಾಯಿಗೆ ಬಂದಿದ್ದ ಮಾತಾಡ್ತತಿ, ಏನ್ ತನ್ನಂತೆ ಕಷ್ಟ ಐತ್ ನನ್ನರಂಗ್ ಮಾತಾಡ್ತತಿ ಯವ್ವ ಮಂದಿಗೆಲ್ಲ ಅಂತಾರ. ಹ್ಮ್, ಈಗ ನೋಡು ನನ್ನ ನಕ್ಲೇಸ್ ನೋಡಿದ್ ಗುಟ್ಲೆ ಹೆಂಗ್ ಓಡಿ ಹೋದ್ಲು, ಹೊಟ್ಯಾಗ ಸಂಕಟ ಆತಕಿ ನನ್ನ ನಕ್ಲೇಸ್ ನೋಡಿದ್ ಗುಟ್ಲೆ. ಆಗ್ಲಿ ಅಂತ ನಾನು ಆಕಿ ತೋರ್ಸಿದ್ದು. ಹ್ಮ್ ಚಲೋ ಮಾಡಿದಾಳ ಜಯಕ್ಕ. ಆತ್ ಬಾರೇವಾ ಹೋಗೋಣ, ಇನ್ನ ಕೆಲಸ ಐತೆ ಏವ ನಂದು. ನೀ ಕರೆದು ಗುಟ್ಲೆ ಮತ್ತ ಕೆಲಸ ಎಲ್ಲ ಬಿಟ್ಟು ಬನ್ಯಾನು. ಮತ್ತೆ ನೀನ್ ಹೇಳಿದ್ದೆಲ್ ನೀನು ಹೋಗೋಣ ಬಂಗಾರ ಅಂಗಡಿಗೆ ಅಂತೇಳಿ, ಇನ್ನ ಒಲ್ಲೆ ಅಂದ್ರೆ ಏನಾರ ತಿಳ್ಕೊತಾಳ ಜಯಕ್ಕ ಅಂತ ಹೇಳಿ ಬನ್ನಿವ. ನಾನು ಮನಿಗೆ ಹೋಗಿ ಎಲ್ಲಾ ಕೆಲಸ ಮಾಡ್ಬೇಕು, ಅದಕ್ಕೆ ನಡಿವಾ ಹೋಗುನಂಗಾರ. ಹೂನ ಗಿರ್ಜಕ್ಕ, ನಂದು ಹಂಗೈತಿ ಕೆಲಸ. ನಾನು ನಮ್ಮ ಅತ್ತಿಗೇನ ಒಂದ್ ಸುಳ್ಳು ಹೇಳಿ ಬಂದಣಿ ಇವ, ಬಾಳೊತ್ ಮಾಡ್ರ ಮತ್ತೆ ನಮ್ಮ ಅತ್ತಿ ಒದರ್ಕೊಂತ ನಿಂದಿರ್ತಾಳೆ, ಎಲ್ಲಿ ಹೋಗಿದ್ಲೆ ಜಯಿ ಅಂತ ಹೇಳಿ. ಹ್ಞೂ ಮತ್ತೆ ಡೌಟ್ ಯೂಟ್ ಬಂತಂದ್ರೆ ಏನ್ ಮಾಡೋದೇ ಇವ, ಅದಕ್ಕೆ ಬಾ ಹೋಗುನ್ ಬಾ, ಲಗುನ ಹೋಗುನ್ ಬಾ. ಹ್ಞೂ ನಡಿ ಹೋಗುನ್ ನಡಿ. ಅಯ್ಯ ಎಲ್ಲವಕ್ಕ ಬಾಕಲ್ದಾಗ ಅದಾಳಲ್ಲ ಗಿರ್ಜಕ್ಕ, ಆಕಿಗೆ ತೋರಿಸಿ ಹೋಗುನ್ ಬಾ ನಕ್ಲೇಸ್. ಇವ ಹೊತ್ತಕತಿ ಬಾರ, ಕೆಲಸ ಐತಿ ಮನ್ಯಾಗ ಜಯಕ್ಕ, ಮತ್ತೊಮ್ಮೆ ಯಾವಾಗಾರ ತೋರಿಸುಂತೆ ಬಾ. ಏಯ್ ಬಾಳ ತಗುಲ್ ಬಾ, ಎರಡ ಮಿನಿಟ್ ತೋರಿಸ್ತಾರ ಹೋಗುನಂತ. ಇನ್ ಯಾವಾಗ ಹಾಕೋತಾನೆ ಏನ ಯವ ಇದನ್ನ ನಕ್ಲೇಸು, ನಮ್ಮ ಅತ್ತಿಲ್ದಾಗ ಹಾಕೋಬೇಕಲ್ಲ. ನಮ್ಮ ಅತ್ತೆ ಯಾವಾಗ ಇರುದಿಲ್ಲ ಯವ್ವ, ಇಲ್ಲೇ ಜಾಂಡ ಉರ್ಕೊಂಡ್ ಕುಂತಾಳು. ಆಕೆ ಯಾವಾಗ ಊರಿಗೆ ಹೊಕ್ಕಾಳು, ನಾ ಯಾವಾಗ ಹಾಕೋತಾನೆ. ಒಂದ್ ಎರಡ ಮಿನಿಟ್ ಬಾ, ತೋರಿಸ್ತಾರ ಹೋಗುನಂತ. ಹ್ಮ್ ಎಲ್ಲವಕ್ಕ ಕಸ ಹೊಡ್ಯಾಕತ್ತೇನ? ಹ್ಮ್ ಬಾರ ಜಯಕ್ಕ, ಗಿರ್ಜಕ್ಕ ಬಾರ. ಹ್ಞೂ ನೀವ ಕಸ ಹೊಡ್ಯಾಕತ್ ನೋಡ್ರದ. ಹಾ ಎಲ್ಲಿ ಹೋಗಿದ್ರಿವ, ಕೆಲಸದ ಆಗಿತ್ತನ? ಇನ್ನ ಐತ್ ಬಿಡ ಎಲ್ಲವಕ್ಕ, ಇನ್ನ ಮಾಡ್ಬೇಕು ನೋಡ್ದ ನಾವು ಕೆಲಸದು ಇನ್ನ ಐತೆ, ಇನ್ನ ಆಗಿಲ್ಲ. ಏಟ್ಲಗು ಎಲ್ಲಿ ಮುಗಿತೈತಿ. ನಾವು ಧಾರವಾಡಕ್ಕೆ ಹೋಗಿದ್ದೀವಿ. ಹೌದನ? ಅಯ್ಯಯ್ಯೋ ಜಯಕ್ಕ, ಇದೇನ ಹೊಸ ನಕ್ಲೇಸ್ ಹಾಕೊಂಡ್ಬಿಟ್ಟಿ, ಬಂಗಾರದನ? ಹ್ಞೂನ ಇಲ್ಲವಕ್ಕ, ಬಂಗಾರದೇವ. ಸುಮಾರ್ದ ನಾ ಎದಕ್ ಹಾಕೋಲಿ? ಇಲ್ವಾ, ನಾ ಸುಮಾರ್ದದು ಹಾಕೊಳ್ಳುದಿಲ್ಲ. ಹ್ಞೂ ಬಂಗಾರದ್ದು ಮಾಡ್ಸೇನಿ, ಒಂದ್ ತೊಲಿ ಐತ್ ನೋಡು. ಹೌದನ, ಮಾಡ್ಸಿದೇನ? ವಾ ಚಂದ ಐತವಾ, ಚಂದ ಮಾಡ್ಯಾರ. ಒಂದ್ ತೊಲಿದೈತನ? ಎಷ್ಟ್ ಮುಟ್ತು? ಇದಕ್ಕ ಬರೋಬ್ಬರಿ ಒಂದ್ ಲಕ್ಷ ರೂಪಾಯಿ ಹೋತ್ ನೋಡಿಲ್ಲ ಒಕ್ಕ. ಹ್ಞೂ ಒಂದ್ ಲಕ್ಷ ರೂಪಾಯಿ ನಾವು ಹೋತು, ಹತ್ತು ಗ್ರಾಮ್ ಐತಿ. ಮತ್ತ ಬಂಗಾರ ನೋಡಿಲೇವ ಎಷ್ಟು ತುಟ್ಟಿ ಆಗೈತಿ. ಇನ್ನ ಹೆಚ್ಚಿಗಿನ ಆಗಾಕತ್ತೈತಿ ಹೊರತು ಒಂದ್ ರೂಪಾಯಿ ಕಡಿಮೆ ಆಗವಲ್ದು ನೋಡು. ಒಂದ್ ಲಕ್ಷ ರೂಪಾಯಿ ಮುಟ್ತು.
ಹೌದೇವ, ಒಂದ್ ಲಕ್ಷಕ್ಕ ಬಂದತಿ ಬಂಗಾರದ ರೇಟು. ಬಾಳ ತುಟ ಆಗಕತ್ತೈತಿ ಇವ, ದಿನಕ್ ದಿನ ಏರೇ ಏರಾಕತ್ತೈತಿ ಹಂಗ, ಅದೇನ್ ಕಡಿಮೆ ಆಗುವಂಗ ಕಾಣುವಲ್ದು. ಹ್ಮ್ ಚಲೋ ಆತ್ ಬಿಡು, ಒಂದ್ ಲಕ್ಷ ಮುಡ್ತಾನ, ಚಂದ ಆಗೈತಿವ. ಬ್ಯಾರಿ ಬಿಡುವ ಜಯಕ್ಕ ಹಂಗಾರ. ಹ್ಮ್ ಶಂಕರನ್ ಕೊಟ್ಟನ ಹಂಗಾರ ರೊಕ್ಕ ಒಂದ್ ಲಕ್ಷ ರೂಪಾಯಿ, ಚಲೋ ಆತಲ್ಲ ಇವ. ಅಯ್ಯೋ ಇಲ್ಲವಕ್ಕ, ಏನ್ ಕೇಳ್ತೀಯವ, ನಿಮ್ಮ ಶಂಕರನ್ ಎಲ್ಲಿ ಕೊಡ್ಬೇಕು? ನಾನು ಎಲ್ಲ ಗುದ್ದಾಡಿ ಮಾಡಿಸ್ಕೊಂಡನಿ ಇವ. ಹ್ಞೂ ಸಂಘದಾಗ ಸಾಲ ತಕೊಂಡಿದ್ದಿಲ್ಲನ, ಅದೊಂದು ಐವತ್ತು ಸಾವಿರ ರೂಪಾಯಿ ಹೊಳ್ಳಿ ಅದ್ರು ಇದ್ರು ಅದ್ರು ಇದ್ರು ಅಂತೇಳಿ ನಾನು ರೊಕ್ಕ ಕೂಡಿಸಿಟ್ಟು ಮಾಡಿಸ್ಕೊಂಡನಿ ಇವ. ಅವ ಎಲ್ಲಿಂದ ಕೊಡ್ಬೇಕು? ಮನಿಗ್ ಸಂತಿ ತರಾಕ ಒಲ್ಲೆ ಅಂತ ನಿಮ್ಮ ಶಂಕರನ್ನ, ಇನ್ನು ನನಗ ಬಂಗಾರದ ನಕ್ಲೆಸ್ ಮಾಡಿ ಸಾಕ್ತಾನ. ಇಲ್ಲ ಇವ, ನಾ ಗುದ್ದಾಡಿ ಮಾಡಿಸ್ಕೊಂಡನಿ, ನಾವ ಗುದ್ದಾಡಿ ಮಾಡಿಸ್ಕೊಳ್ಳೋದು. ಹ್ಞೂ ಹೌದಿಲ್ಲ, ಮತ್ತೆ ಹಾಕೊಳಕ್ ಬೇಕಂದ್ರ ಅವ್ರು ಎಲ್ಲಿ ಮಾಡಿಸ್ಕೊಡ್ಬೇಕ ಇವ? ನಾವು ಮಾಡಿಸ್ಕೊತೀವಂದ್ರು ಬಿಡುದಿಲ್ಲ. ಅದೈತಿ ಇದೈತಿ ಕೊಡು ರೊಕ್ಕ ಅಂತೇಳಿ ಇಸ್ಕೊಂಡು ಹೊಕ್ಕಾನು. ಅವಂಗ ಗೊತ್ತಿದ್ದಿದ್ದಿಲ್ಲ, ಹೇಳಿಲ್ಲ ನಾನು ಸಂಘದಾಗ ಸಾಲ ತಗಸ್ಕೊಂಡಿದ್ದು. ಹ್ಮ್ ಹೇಳಿದ್ದೆ ಅಂದ್ರೆ ಒಂದ್ ರೂಪಾಯಿ ಹತ್ತಿದ್ದಿಲ್ಲ ನನ್ನ ಕೈಗೆ, ಅವ್ನ ಬಾಳೆಕ ಹಾಕೋದಕ್ಕಿತ್ತು. ಅದಕ್ಕೆ ಹೇಳಿಲ್ಲವ. ಹ್ಞೂ ಹೋಸತ ತಗಸ್ಕೊಂಡಾಗ ಏನಾರ ಒಂದಿಟ್ಟು ಮಾಡಿಸ್ಕೋಬೇಕಂದ್ರ ಅವಾಗೂ ಬಿಡ್ಲಿಲ್ಲ. ಅದಕ್ಕೆ ಬೇಕು ಇದಕ್ಕೆ ಬೇಕು ಕೊಡ್ಲೆ, ಹೊಲಕ್ಕೆ ಬೀಜ ತರಬೇಕು ಗೊಬ್ಬರ ತರಬೇಕು ಅಂತ ಹೇಳಿ ಎಲ್ಲ ತಗೊಂಡ್ ಹೋದ. ಹೊಳ್ಳಿ ಮಾಲ್ ಬಂದಾಗ ಕೊಟ್ಟನ, ಹ್ಞೂ ಹ್ಞೂ ಕೊಡ್ಲಿಲ್ಲ, ಎಲ್ಲ ಮನೆಗೆ ಹಾಕ್ತಾನಂತೇಳಿ ಜಗಳ ಮಾಡಿದ್ ನಾನು ಕೂಡ. ಅದಕ್ಕೆ ನಾನು ಈ ಸತ ಹೇಳಿಲ್ಲ ಸಂಘದ ಸಾಲದವಂಗ, ಹ್ಞೂ ಮುಚ್ಚೆ ತೆಗೆದಿಟ್ಟಿದ್ನಿ. ಅಟ್ಟು ಸೇರಿಸಿ ಒಂದ್ ಲಕ್ಷ ರೂಪಾಯಿ ಮಾಡಿ ತಗೊಂಡ್ ನೋಡು ನಕ್ಲೇಸ್. ನಮ್ಮ ತಮ್ಮ ಒಂದ್ ಹತ್ತು ಸಾವಿರ ರೂಪಾಯಿ ಕೊಟ್ಟ. ಹ್ಞೂ ಹಿಂಗಪ್ಪ ಒಂದ್ ಹತ್ತು ಸಾವಿರ ರೂಪಾಯಿ ಕಡಿಮೆ ಆಗ್ಯಾವನ್ನೇ, ಆ ಒಂದ್ ಹತ್ತು ಸಾವಿರ ರೂಪಾಯಿ ಕೊಟ್ಟ. ಹಂಗಾಗಿ ಎಲ್ಲ ಕೂಡಿಸಿ ಬಂತು ನೋಡು ಅಂತ ಒಲಿದು ಬೇಕಲ್ಲೇವ ಮತ್ತು. ಹ್ಞೂ ನಮ್ಮವೇ ನೀವು ಹಂಗ ಇರುವ ಖರ್ಚುಗಳು, ನಾವ್ ಯಾವಾಗ ಬಂಗಾರ ಕಾಣ್ಬೇಕು ಹೌದಿಲ್ಲ? ಎಲ್ಲಾರು ಹಾಕೊಂಡು ಅಡ್ಡಾಡ್ತಾರ, ನಾನು ಬರೇ ಕೊಳ್ಳಿಲೆ ಅಡ್ಡಾಡೋದಾಗಿತ್ತು. ಅದಕ್ಕೆ ನಾನು ಈ ಸತ ಎಲ್ಲ ಬಿಡುದು ಬಿಟ್ಟು ಮೂರದ್ ಮುಚ್ಚೆ ಎಲ್ಲ ಮಾಡ್ಸಿನಿವ. ನಮ್ಮ ತಮ್ಮಗ ಕೊಡ್ತಾನಂದನ್ ಹತ್ತು ಸಾವಿರ ರೂಪಾಯಿ, ಅವೇನು ಕೇಳುದಿಲ್ಲ ಬಿಡು. ಹ್ಞೂ ನಾನು ಇಸ್ಕೋತಾನೆ ಇಸ್ಕೋತಾನೆ ಹೊಳ್ಳಿ ಕೊಡೋದೇ ಇಲ್ಲವ, ಅದು ಕೇಳುದಿಲ್ಲ ಪಾಪ. ಹ್ಞೂ ಎಲ್ಲ ಕೂಡಿಸೆ ಮಾಡಿಸ್ಕೊನಿ ಒಂದ್ ತೊಲಿದ ಆತು ನೋಡು. ಹೌದನ ಜಯಕ್ಕ? ಹ್ಞೂ ಚಲೋ ಆತು ಬಿಡು. ಹಂಗ ಬಿಡೆಯವ, ಖರ್ಚುಗಳು ಇದ್ದ ಇರ್ತಾವು. ನಾ ನೋಡು ಮನೆ ತಗ್ಸಿನಲ್ ಸಂಘದ ಸಾಲ, ನನ್ನ ಗಂಡ ಇಸ್ಕೊಂಡ ಹಿಡಿ ಅಂತೇಳಿ ಒಂದ್ ರೂಪಾಯಿ ಕೊಡುವಲ್ಲಿಗ. ನಾನು ಕಿವ್ಯಾನು ಇಲ್ಲ ಕಿವ್ಯಾಗ ಮಾಡಿಸ್ಕೊತಾನೆ ಅಂದ್ರೆ ಐ ನೀ ಮಾಡಿಸ್ಕೊಂಬಂದ್ ಕೊಡ್ತಾನೆ ಕೊಡು, ಈಗ ಬೇಕಾಗೈತು ಹೊಲಕ್ಕೆ ಹಾಕಕ್ ಅಂತೇಳಿ ಇಸ್ಕೊಂಡ. ಹೊಳ್ಳಿ ಹಿಡಿ ಅನ್ವಲ್ ನೋಡು. ದಿನಾ ಜಗಳ ಮಾಡ್ತಾನೆ ನಾನು, ಕಿವ್ಯಾನು ಇಲ್ಲಿ ಹಾಕೊಳಕ ಕಿವ್ಯಾನು ಇಲ್ಲಿ ಹಾಕೊಳಕ ಅಂದ್ರೆ ಐ ತರುಣ್ ತಗೋ, ಈ ಸತ ಮಾಲ್ ಬಂದಿನ ತರುಣ್ ತಗೋ ಅಂತಾನ. ಮಾಲ್ ಬಂದಿಂದ ಒಂದ್ ಏನಾರ ಜೋಡಿಸಿ ಇಟ್ಟಿರ್ತಾನ. ಅದಕ್ಕೆ ಎಲ್ಲೆಲ್ಲಿ ತಗೊಳಕ್ ಆಗಲ್ದ ಇವ ಕಿವ್ಯಾನು. ನೀನು ಚಲೋ ಮಾಡಿದ್ ನೋಡು. ಹ್ಮ್, ಹಂಗ ಮಾಡ್ಬೇಕು ಅವ್ರಿಗೆ ಅಂದ್ರ ಬಂಗಾರ ಕಾಣ್ತೀವಿ ನಾವು. ಅವ್ರು ಕೂಡ ಹೋದ್ರ ಯಾವಾಗ ಮಾಡಿಸ್ಕೊಡ್ಬೇಕ ಇವ ನಮಗ್ ಗಂಡುಗಳು, ಹೌದಿಲ್ಲ? ಎಲ್ಲವಕ್ಕ ನಂದು ಹಂಗ ಆತ ಇವ. ಐವತ್ ಸಾವಿರ ರೂಪಾಯಿ ಸಾಲ ತೆಗಿಸ್ ಮನಿಗೆ ಹೋದ್ನೆ, ನನ್ನ ಗಂಡ ಹುಡುಗರು ಸಾಲಿದು ರೊಕ್ಕ ತುಂಬುದೈತ್ ಕೊಡಿಲೆ, ನಿನಗೆ ಕೊಡ್ತಾನಂತ ಏನಾರು ತಗೋಂತ್ಯ ತಗೊಳು ಮುಂದ್ ಕೊಡ್ತಾನಂತೇಳಿ ಇಸ್ಕೊಂಡವ ಒಂದ್ ರೂಪಾಯಿ ಹಿಡಿ ಅನ್ವಲ್ಲೀಗ. ಹ್ಞೂ ನೀನು ಅಲ್ಲ ನಾವು ಮಕ್ಳಂತ ಕೇಳ್ತಾನ, ಏನ್ ಮಾಡೋದೇವ ಮತ್ತೆ ಸುಮ್ಮನೆ ಇರುದೀಗ. ಜಯಕ್ಕ ಶಾನೆ ಅದ್ ನೋಡು, ಎಲ್ಲ ಮುಚ್ಚಿಟ್ಕೊಂಡು ಬಂಗಾರ ಮಾಡಿಸ್ಕೊಂಡ್ಲು ನೋಡು. ಒಂದ್ ತೊಲಿದು ನಕ್ಲೆಸ್ ಬಂತಕ್ಕಿಗೆ. ನಮ್ದು ನೋಡು ಬಾಳೆಕ್ ಹಾಕಿ ಕುಂತೀವಿ, ಏನು ನಕ್ಲೆಸು ಇಲ್ಲ ಕಿವೇನು ಇಲ್ಲ ಏನಿಲ್ಲ ನಮ್ದು. ಯವ್ವ ನಂದು ಹಂಗ ಆಕಿತ್ತು ಮತ್ತ ನಾನು ಈ ಸತ ಶಾನೆತನ ಮಾಡಿ ಇಷ್ಟ ಲೆಕ್ಕ ಮಾಡಿ ನೋಡು, ಅಂದಲ್ಲೇ ನಕ್ಲೆಸ್ ಬಂತ ಯವ್ವ. ಯವ್ವ ಇದನ್ನು ನಮ್ಮ ಅತ್ತಿಗೆ ತೋರ್ಸಂಗಿಲ್ಲ ಯವ್ವ, ಈಗ ಮುಚ್ಚಿಟ್ಕೊಳ್ಳೋದು. ನಮ್ಮ ಅತ್ತಿಗೆ ತೋರ್ಸಿರ್ ಬಿಡ್ತಾಳ ನಮ್ಮ ಅತ್ತಿ, ಮತ್ತೇನಾರ ಒಂದ್ ಗದ್ಲ ಹಿಡ್ತಾಳ. ಅದ್ರಾಗ ನಮ್ಮ ನಾದ್ನಿ ಬೇರೆ ಬಂದಾಳ ಯವ್ವ, ಅದಕ್ಕೆ ಹ್ಞೂ ಮುಚ್ಚಿಡ್ಬೇಕು ಈಗ ಇದನ್ನ. ಹೌದನ ಜಯಕ್ಕ? ಹ್ಞೂ ಮುಚ್ಚಿಡು ಮತ್ತ ತೋರ್ಸಾಕ ಹೋಗ್ಬೇಡ, ಮತ್ತೇನಾರ ಗದ್ಲ ಮಾಡಿರಂದ್ರ ನೋಡು ನೀ ಪಾಪ ಕಷ್ಟಪಟ್ಟು ಮಾಡಿಸ್ಕೊಂಡಿ ಮತ್ತ ತಗದಿಡು. ಹ್ಞೂ ನೈಲಕ್ಕ ಹಂಗ ಮಾಡ್ತಾನಿ. ಹ್ಞೂ ಬರ್ತಾನ ತಗೋರೇವ, ಕೆಲಸ ಐತಿ ಮನ್ಯಾಗ, ಅದಕ್ಕೆ ಹ್ಞೂ ಹೊಕ್ಕಿವೆ. ಹ್ಞೂ ಹ್ಞೂ ಆತ್ ತಗೋ.
ಹ್ಮ್ ಶಾನೆತನ ಮಾಡಿ ಜಯಕ್ಕ ಒಂದು ತುಲಿ ನಕ್ಲೇಸ್ ತಗೊಂಡು ನೋಡು. ನಾನು ಅದನ್ನ ಐವತ್ತು ಸಾವಿರ ರೂಪಾಯಿ ತಂದು ನನ್ನ ಗಂಡನ ಕೈಯಾಗ ಕೊಟ್ನಿ. ಯಾಕೆ ಕಿವ್ಯಾನೂ ಇಲ್ಲ ಏನಿಲ್ಲ, ಒಂದ್ ರೂಪಾಯಿ ಹಿಡಿ ಅನ್ನುವಲ್ಲಿಗ. ವಾ ಜೀವ ಮರ ಮರ ಅನ್ನಕತ್ತಿ ನೋಡು. ಜಯಕ್ಕನ ನಕ್ಲೇಸ್ ನೋಡಿ ನಾನು ತಗೊಂಡಿದ್ರ ಕಿವ್ಯಾನು ಬರ್ತಿತ್ತಂಗಾರ ಸಂಗದ ಸಾಲದಾಗ. ನಾನು ಹುಚ್ಚರಂಗ್ ತಂದು ಕೊಟ್ನಿ ನನ್ನ ಗಂಡನ ಕೈಯಾಗ.
ಇನ್ನ ಏನ್ ಮಾಡಾಕತ್ತಿಲ್ಲ ನೀ ಮನ್ಯಾಗ? ಯಾವತ್ತಾತು? ಹಾ, ಬರುದೈತಿಲ್ಲ ನಿನಗೆ ಲೆಕ್ಕಕ್ಕೆ ಇವತ್ತ ಹೊಲಕ್ಕದು ಬರ್ತೀಯ ಒಲ್ಲೆ? ಏನ್ ಮನ್ಯಾಗಿಂದ ಮಾಡ್ಕೊಂತ ಕುಂದಿರ್ತೀಯ? ಎಷ್ಟೊತ್ತು ಮಾಡ್ತಿ ಮನ್ಯಾಗಿನ ಕೆಲಸ?
ಏ ಬಂದ್ಯಾ? ಮನ್ಯಾಗ ಇರಂಗೆ ಇಲ್ಲ ನೋಡ್ ನಾನು. ಹೊಲಕ್ಕೆ ಹೋಗೋದಂದ ಹೇಳ ನನಗ. ನನ್ನ ಕೈಲೇ ದುಡಿಸ್ಕೊಳ್ಳೋದು ಒಂದ ಗೊತ್ತಕತಿ, ಏನು ತಂದು ಕೊಡೋದು ಗೊತ್ತಾಗುದಿಲ್ಲ.
ಯಾಕಲೇ ನಿನಗೇನಾತು? ಮಕ ಹಿಂಗ್ಯಾಕ್ ಮಾಡಿದಿ? ಈಗೇನ್ ಕಡಿಮೆ ಆಗತ್ ನಿನಗ? ಏನ್ ತಂದ್ ಕೊಡ್ಬೇಕು?
ಆ ಏನ್ ಕಡಿಮೆ ಆಗೈತೆ, ಏನ್ ಹೆಚ್ಚಿಗೆ ಆಗೈತೆ, ಏನ್ ತಂದು ಕೊಟ್ಟಿ ನೀನು? ನೋಡ್ರಲ್ಲ ಒಂದಿಟ ಈಗ ಜಯಕ್ ಬಂದಿದ್ಲಿಲ್ಲ, ಒಂದು ತೊಲಿ ನಕಲೇಸ್ ಮಾಡಿ ಹಾಕೊಂಡಾಳಕಿ. ಆ ಎಲ್ಲಾ ರೊಕ್ಕ ತೆಗೆದಿಟ್ಕೊಂಡು ನಾನು ಒಂದು ಜೋಡಿ ಕಿವ್ಯಾನು ತಗೋಬೇಕಂಗಾರ ಅಂತೇಳಿ, ಅದು ನೀವು ಕೊಟ್ಟಿದ್ದು ಅಲ್ಲ, ಸಂಘದ ಸಾಲ ತೆಗಿಸ್ ಕಿವ್ಯಾನು ತಗೋಬೇಕಂತೇಳಿ ಅನ್ಕೊಂಡ್ರೆ ಆ ರೊಕ್ಕನು ಇಸ್ಕೊಂಡ ನಿಗರ್ ಬಡದ್ ನೀರ್ ಕುಡಿದ್ರಿ. ಈಗ ನಾ ಏನ್ ತಗೋಬೇಕು? ಮಂದೆಲ್ಲಾರು ಬಂಗಾರ ತಗೊಂಡು ಮೈ ಮೇಲೆಲ್ಲ ಹಾಕೊಂಡು ಅಡ್ಡಾಡ್ತಾರ. ನಾ ಏನಿಲ್ಲ ನೋಡು, ಹೊಲದಾಗ ದುಡಿ, ಮನ್ಯಾಗ ದುಡಿ, ಬರೇ ದುಡಿ ದುಡಿ ದುಡಿ. ಅಡಿಗೆ ಮಾಡು, ಮನ್ಯಾನ ಕೆಲಸ ಮಾಡು, ಹೊಲಕ್ಕೆ ಹೋಗಿ ಕೆಲಸ ಮಾಡು, ಹ್ಮ್ ಉಣ್ಣು ಮಕ್ಕೋ, ಇದೊಂದ ನೋಡು, ಬ್ಯಾರೆ ಏನೇನು ಇಲ್ಲ. ಏನು ತಗೊಳುದ ಇಲ್ಲ ನಾನು. ಒಂದು ಸೀರೆ ತಗೊಳಂಗಿಲ್ಲ, ಒಂದು ಬಂಗಾರ ತಗೊಳಂಗಿಲ್ಲ, ಒಂದು ಜಂಪರ್ ತಗೊಳಂಗಿಲ್ಲ, ಏನೇನು ಕೇಳಬೇಡ್ರಿ. ದುಡಿದಂದ ಹೇಳ್ರಿ ನನಗ. ಮಂದಿ ನೋಡಿರ ವರ್ಷಕ್ಕೊಂದೊಂದು ನಕಲೇಸ್ ತಗೊನ್ನಿ, ಕಿವ್ಯಾನು ತಗೊನ್ನಿ, ಸರ ತಗೊನ್ನಿ, ಬಳಿ ತಗೊನ್ನಿ ಅಂತೇಳಿ ಮೈ ಮೇಲೆಲ್ಲ ಬಂಗಾರ ಹಾಕೊಂಡು ತೋರಿಸ್ಕೊಂತ ಅಡ್ಡಾಡ್ತಾರ. ನಾ ಏನಿಲ್ಲ ನೋಡು, ರೊಟ್ಟಿ ಗಂಟೆ ಕಟ್ಕೋದೈತಿ, ಹೊಲಕ್ಕೆ ಹೋಗೋದೈತಿ, ಮನ್ಯಾಗ ಒಂದ್ ಇಪ್ಪತ್ತ್ ಮೂವತ್ತು ರೊಟ್ಟಿ ಬಡಿದೈತಿ, ಕಟ್ಕೊಳ್ಳೋದೈತಿ, ಹೊಲಕ್ಕೆ ಹೋಗೋದೈತಿ, ಇದು ಒಂದ ಮಾಡ್ತಾನಿ. ಅದೇನು ಕಣ್ಣಿಗೆ ಕಾಣುದೇ ಇಲ್ಲ ನಿಮಗ. ನಾ ಕೆಲಸ ಮಾಡಿಲ್ಲ ಅಂದ್ರೆ ಅದೊಂದ ಕಾಣ್ತತಿ. ಮಂದಿ ಹೆಣ್ಮಕ್ಳು ಮೈ ತುಂಬ ಬಂಗಾರ ಹಾಕೊಂಡು ಅಡ್ಡಾಡ್ತಾರ. ನಾ ಏನಿಲ್ಲ ನೋಡು, ಬರೇ ಗೊಳ್ಳಿಲಿ ಅಡ್ಡಾಡ್ಬೇಕು, ಬರೇ ಕಿವಿಲಿ ಅಡ್ಡಾಡ್ಬೇಕು, ಅದೆಲ್ಲಿ ಕಾಣ್ತತಿ? ಅದು ಕಾಣಕ ಕಣ್ಣ ಇಲ್ಲ ನಿಮಗ.
ಇದಕ್ ಹಿಂಗ್ ಮಾಡಾಕತ್ತೀಯ? ತಗೊಳ್ಳುವಂತ್ಯ ಬೀಡ್ಲೆ, ನೀನು ತಗೊಳ್ಳುವಂತ್ಯಾ? ಕೊಡ್ತಾ ತಗೋ, ತಗೊಳ್ಳುವಂತ್ಯ.
ಹ್ಮ್ ಕೇಳಿದಾಗ ಒಮ್ಮೆ ತಗೊಳ್ಳುವಂತೆ ತಗೊಳ್ಳುವಂತೆ, ಯಾವಾಗ ತಗೊಳುದು, ಯಾವಾಗ ಕೊಡಿಸೋದು ಅದನ್ನ ಹೇಳ್ರಿ ನನಗ. ಟೇಮ್ ಹೇಳ್ರಿ ನನಗೆ ಯಾವಾಗ ಕೊಡಿಸ್ತೀರ ಅಂತ ಹೇಳಿ. ಬರೇ ಕೇಳಿದಾಗೊಮ್ಮೆ ಹ್ಞೂ ತಗೊಳ್ಳುವಂತೆ, ಹ್ಞೂ ತಗೊಳ್ಳುವಂತೆ ಅನ್ನೋದು, ಹೊಳ್ಳೆ ಅದ್ರ ಸುದ್ದಿನ ತೆಗಿಂಗಿಲ್ಲ. ಈ ಸತ ಗೊಂಜಾಳ ಮಾಲ ಬಂದಿಂದ ನನಗೆ ಕಿವ್ಯಾನು ಕೊಡಿಸ ಮುಂದಿನ ಕೆಲಸ ಮಾಡುದು. ಈ ಸತ ಏನಾರ ಕೊಡಸ್ಲಿಲ್ಲ ಅಂದ್ರೆ ಮತ್ತೆ ನಾ ಏನ್ ಮಾಡ್ತೇನೆ ನನಗ ಗೊತ್ತಿಲ್ಲ. ನಾ ಹೊಲಕ್ಕೂ ಬರಂಗಿಲ್ಲ, ಮನ್ಯಾಗೂ ಮಾಡಂಗಿಲ್ಲ, ಏನು ಮಾಡಂಗಿಲ್ಲ ನಾನು. ನನ್ನ ತವ್ರ ಮನೆಗೆ ಹೋಗ್ಬಿಡ್ತೇನೆ ನಾನು. ಎದಕ್ಕೆ ಇರ್ಬೇಕಿಲ್ಲಿ? ಆ ದುಡಿಯಾಕಟ್ಟೆ ಇರ್ಬೇಕು. ಏನಾರ ಕೊಡಸ ಅಂದ್ರೆ ಹ್ಞೂ ತಗೊಳ್ಳುವಂತೆ ಅಂತೇಳಿ ಒಂದು ಮಾತಂದೆ ಅಂದ ಸುಮ್ಮನೆ ಮಾಡಿಬಿಡುದು, ಒಳ್ಳೆದ್ರ ಸುದ್ದಿ ತಗಂಗಿಲ್ಲ. ಈ ಸತ ನನಗೆ ಗೊತ್ತಿಲ್ಲ. ಈ ಸತ ಗೊಂಜಾಳದ ರೊಕ್ಕ ಬಂದ್ಬಿಟ್ಲೆ ನನಗೆ ಕಿವ್ಯಾನು ತರ್ಬೇಕಂದ್ರೆ ತರ್ಬೇಕು. ನಾನು ನೋಡೇ ನೋಡಾಕತ್ತ ನೋಡೇ ನೋಡಾಕತ್ತನಿ. ಮೂರ್ನಾಲ್ಕು ವರ್ಷ ಆತಂಗಾರ ಇದ ಹಳೆ ಒಂದು ಸಣ್ಣ ಕಿವ್ಯಾನು ಉಟ್ಕೊಂಡು ಅದನಿ. ಮಂದೆಲ್ಲ ನೋಡಿರ ದೊಡ್ಡ ದೊಡ್ಡ ಕಿವ್ಯಾನು ಆರು ತಿಂಗಳಿಗೊಮ್ಮೆ ಆರು ತಿಂಗಳಿಗೊಮ್ಮೆ ತಗೋತಾರ. ಮೂರ್ನಾಲ್ಕು ವರ್ಷ ಆತು ಸುದ್ದಿ ಇಲ್ಲ. ತಗೊಳ್ಳಂತೆ ಅನ್ನೋದು ಮತ್ತೇನಾರ ಒಂದು ಹೂಡ್ಕೊಂಡು ನಿಂದ್ರುದು ಗದ್ಲ. ನನಗೆ ಗೊತ್ತಿಲ್ಲ. ಈ ಸತ ಕೊಡಸಿ ರಟ್ಟ ಮತ್ತಿರ್ತಾನೆ, ಇಲ್ಲ ಅಂದ್ರೆ ಹೋಗ್ಬಿಡ್ತಾನೆ ನಾನು.
ಹ್ಞೂ ಆತ್ ಬಿಡ್ಲೆ, ಕೊಡಿಸ್ತಾನಿ. ಅದಕ್ಕೆ ಯಾಕಟ್ ಮಾಡ್ತಿ? ಆತ್ ತಗೋ, ಈ ಸತ ಗೊಂಜಾಳ ಮಾರಿದ್ ರೊಕ್ಕ ನಾ ಇಸ್ಕೋದೇ ಇಲ್ಲ. ನೀನ ಬರುವಂತೆ ಇಸ್ಕೊಳಾಕ. ಇಸ್ಕೊಂಡಾಕೆ ತಗೊಂಡ ಬರುವಂತೆ ಮನಿ ಕಿವ್ಯಾನು. ಆತಾ, ಬಾಯಿಗೆ ಹೊಟ್ಟೆ ಸತಿ ರೊಟ್ಟಿ ಕೊಡ್ಬಾ ನನಗ.
ನೋಡ್ತಾನೆ ನೋಡ್ತಾನೆ ನಾನು. ಗೊಂಜಾಳದ ರೊಕ್ಕ ಬರ್ಲಿವು ಏನ್ ನನ್ನ ಕೈಯಾಗ ತಂದು ಕೊಡ್ತೀಯ ಮತ್ತು ಅವ್ನು ಅಲ್ಲೇ ಇಸ್ಕೊಂಡು ಹೋಗಿ ಯಾವ್ದಾರ ಒಂದು ಗದ್ಲ ಹುಡ್ಕೊಂಡು ಬರ್ತೀಯ ಅಂತ ಹೇಳಿ ನೋಡ್ತಾನೆ ನಾನು. ಈ ಸತ ಗೊಂಜಾಳ ಬರೋ ಮಟ್ಟ ಅಟ್ಟ ಇರ್ತಾನೆ ನಾನು ಮನ್ಯಾಗ. ಆಮೇಲೆ ಏನ್ ಮಾಡ್ಬೇಕು ಮಾಡ್ತಾನೆ ಅನ್ನೋದು ಹೇಳೇನ್ ಮತ್ತೆ ಈಗ ಹೇಳಾಕತ್ತಾನಿ.
ಮೂಲೆ ಆತು ಹೇಳೇನಿಲ್ಲ ಕೊಡಸ್ತಾನಂತ, ಕೊಡಸ್ತಾನಿ. ಈಗ ಎದಕ್ ಗದ್ಲ ಹಿಡ್ಸ್ಕೊಂಡ್ ನಿಂತಿ? ಆತ್, ಬಾಯಿಗೆ ಹೊಟ್ಟೆ ಹಸತ್ ನನಗ, ರೊಟ್ಟಿ ಕೊಡ್ಬಾ.
ಹ್ಮ್ ಕೊಡ್ತಾನಿ, ನಡ್ರಿ ಒಳಗ್ ಬನ್ನಿ.
ಈಗ ಹೇಳಾಕತ್ತೇನೆ ಮತ್ತ ಈ ಸತ ನನಗೆ ಕಿವ್ಯಾನು ಕೊಡಿಸ್ಬೇಕಂದ್ರ ಕೊಡಿಸ್ಬೇಕು. ಈಗ ಜಯಕ್ ಬಂದು ತೋರಿಸೋಗಾಳ ನನಗೆ ನಕ್ಲೇಸ್ ಹಾಕೊಂಡ್ ಬಂದು ನಾನು ಈ ಸತ ಕಿವ್ಯಾನು ತಗೊಂಡು ಕಿವ್ಯಾಗ ಹಾಕೊಂಡು ತೋರಿಸ್ಬೇಕು ಆಕಿಗೆ. ನೋಡ್ವಾ ನಾನು ಕಿವ್ಯಾನು ತಗೊಂಡನಿ ಅಂತ ಹೇಳಿ. ಮತ್ತೆ ಈಗ ಹೇಳಾಕತ್ತೇನೆ ನಾನು, ಕೊಡಸಿರ ಮನ್ಯಾಗ ಇರ್ತಾನಿ, ಇಲ್ಲ ಅಂದ್ರ ಮತ್ತೆ ನನ್ನ ತವ್ರ ನೀವು ಹೋಗ್ಬಿಡ್ತೇನೆ. ಆಮೇಲೆ ಹೊಲಕ್ಕೂ ನೀವ ಹೋಗ್ಬೇಕು, ಮನ್ಯಾಗೂ ನೀವ ಮಾಡ್ಕೋಬೇಕು, ಆಳ್ನು ನೀವ ಕರ್ಕೊಂಡು ಹೋಗ್ಬೇಕು, ಎಲ್ಲ ನೀವ ಮಾಡ್ಕೋಬೇಕು. ಮತ್ತೆ ನೆನಪಿರ್ಲಿದೆ ನಾನು ಕಿವ್ಯಾನು ಹಾಕೊಂಡಾಕಿ ತೋರ್ಸಬೇಕಾ ಈ ಸತ ಹೇಳಾಕತ್ತನಿ, ನೆನಪಿಟ್ಕೋರಿ.
ಈ ಹೆಣ್ಮಕ್ಳು ತಮಗ್ ಬೇಕಾಗಿ ತಗೊಂಡಿರ್ತಾರ ಬಂಗಾರ ಆತು ಸೀರೆ ಆತು ಒಂದ್ ಏನ ತಗೊಲಿ, ತಮಗ್ ಬೇಕಾಗಿ ತಗೊಂಡಿರ್ತಾರ ಅಂದ್ಮೇಲೆ ತಮ್ಮ ಮನ್ಯಾಗ ಇಟ್ಕೋಬೇಕು ಅದನ್ನ. ಅದನ್ನ ಮೈ ಮ್ಯಾಲ ಹಾಕೊಂಡು ಮಂದಿ ಹೆಣ್ಮಕ್ಳಿಗೆ ಎದಕ್ ತೋರಿಸ್ತಿದ್ದಾರು? ಮಂದಿ ಹೆಣ್ಮಕ್ಳು ಅದನ್ನ ನೋಡಿ ತಮ್ಮ ಗಂಡುಗಳು ಕೂಡ ಜಗಳ ತೆಗಿತಾರ. ಏನ್ ಮಾಡ್ತಾರೋ ಏನೋ, ಬೇಕಂತ ಮಾಡ್ತಾರೋ ಬ್ಯಾಡಂತ ಮಾಡ್ತಾರೋ ಒಂದು ಅರ್ಥ ಆಗುದಿಲ್ಲ ನೋಡ್ರಿ ಇವ್ರದ್ದು. ಅವ್ರು ಯಾರ ನಾಕ್ಲೇಸ್ ತಗೊಂಬಂದ್ ಹಾಕೊಂಡು ಈಕಿ ತೋರ್ಸಾರಂತ, ಈಕಿ ಕಿವ್ಯಾನು ಹಾಕೊಂಡು ಅವ್ರಿಗೆ ತೋರಿಸ್ಬೇಕಂತ. ಮಂದಿಗಾಗಿ ತಗೋತಾರೋ ತಮಗಾಗಿ ತಗೋತಾರೋ ಒಂದು ಅರ್ಥ ಆಗುದಿಲ್ಲ ನೋಡ್ರಿ ಇವ್ರದ್ದು.
ಆ ಏನದು ಏನ ಅನ್ನಕತ್ತೀರಲ್ಲ?
ಆ ಏನಿಲ್ಲ ಏನಿಲ್ಲ, ಹೊಟ್ಟೆ ಸತಿ ರೊಟ್ಟಿ ಕೊಡ್ಬಾರ್ಲಿ.
ನಡೀರ್ ಒಳಗ, ಹೇಳಿದ್ಬಿಟ್ಲೆ ಬಾಗಿಲಿಗೆ ಹತ್ಕೊಂಡ್ ಬರ್ಬೇಕನ ರೊಟ್ಟಿ ಹಿಡ್ರಿ ಅಂತ. ಒಳಗರ ನಡ್ರಿ, ಕೈ ತಕೊಂಡ್ ಕುಂದ್ರ ನಡ್ರಿ, ಬರ್ತಾನಿ. ಇದೊಂದಿಟ ಕಸ ಐತಿ ದುಗಿಶ್ ಬರ್ತಾನಂತ.
ಹ್ಮ್, ಆತ ಬಾ, ಯಾವಾಗ ಬರ್ತೀಯ ನೋಡು, ಒಳಗ್ ಕುಂತಿರ್ತಾನಿ ಬಾ.
ಹ್ಮ್ ಇಂತಾದ ಕಟ್ ನೆನಪಕ್ಕನಿ. ಹ್ಮ್ ಕೆಲಸ ಮಾಡಕರ ಬೇಕು, ಏನು ಕೊಡ್ಸಾಕರ ಬೇಡ. ಈ ಸತ ಕಿವ್ಯಾನು ಕೊಡ್ತಿಲ್ಲ ಅಂದ್ರೆ ಮತ್ತೆ ಏನ್ ಮಾಡ್ತಾನೆ ಮನ್ಯಾಗ? ಹ್ಮ್, ಜಾತ್ರಿನ ಮಾಡ್ತಾನೆ ಇವ್ರದ್ದು.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.